ಗಾಣಿಗರ ಸಮಾಜದಲ್ಲಿ ಹುಡುಗರಿಗೆ ಹೆಣ್ಣು ಸಿಗ್ತಾ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಸಮಾಜದಲ್ಲೂ ಗೌರ್ಮೆಂಟ್ ಕೆಲಸ ಕೇಳುತ್ತಾರೆ. ಸಮಾಜದಲ್ಲಿ ಯಾವುದೇ ವೃತ್ತಿಯಾಗಲಿ ಅವರು ಜೀವನವನ್ನು ಸಾಗಿಸುತ್ತಾರೆ. ಹಿಂದಿನ ಸಂಪ್ರದಾಯದಂತೆ ಬನ್ನಿ ಎಂದು ಗಾಣಿಗರ ಜಿಲ್ಲಾಧ್ಯಕ್ಷ ಉಮೇಶ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇಂದು ನಂಜನಗೂಡು ತಾಲೂಕು ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ವೃತ್ತಿಯಲ್ಲಿ ಆಟೋ ಓಡಿಸುವುದಾಗಲಿ ಸಣ್ಣ ಕೆಲಸ ಮಾಡುವುದಾಗಲಿ ಅವರು ಜೀವನವನ್ನು ಸಾಗಿಸುತ್ತಾರೆ. ಗಾಣಿಗರ ಸಮಾಜದ ವತಿಯಿಂದ 2023-24ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ 80%ಕ್ಕಿಂತ ಮೇಲ್ಪಟ್ಟ ಅಂಕ ಪಡೆದವರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸಂಘದ ವಿಳಾಸಕ್ಕೆ ಇದೇ ತಿಂಗಳು ಜೂನ್ 25ನೇ ತಾರೀಕಿನ ಒಳಗಡೆ ಅರ್ಜಿ ಕೊಡಬೇಕೆಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಮಾಧ್ಯಮವನ್ನ, ಪತ್ರಿಕೆಯನ್ನು ಓದೋರು ಯಾರೂ ಸರಿಯಾಗಿ ಓದ್ತಾ ಇಲ್ಲ, ಅದು ಸಹ ಗಮನ ಹರಿಸಬೇಕಾಗ. ಹಾಗಾಗಿ ನಮ್ಮ ಸಂಘದ ಕಚೇರಿಗೆ 80% ಮೇಲ್ಪಟ್ಟಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಆಧಾರ್ ಮತ್ತು ಅಂಕಪಟ್ಟಿ ಜೆರಾಕ್ಸ್ನೊಂದಿಗೆ ನಮ್ಮ ಕಚೇರಿಗೆ ಕಳಿಸ್ತಕ್ಕಂಥದ್ದು. ಅಲ್ಲದೆ PUCಗೂ ಸಹ ಅದೇ ರೀತಿ ಕಳಿಸ್ಕೊಡ್ಬೇಕು. ಈ ಒಂದು ಕಾರ್ಯಕ್ರಮವನ್ನು ನಾವು ಮುಂದಿನ ತಿಂಗಳು ಎಲ್ಲ ಅರ್ಜಿಗಳು ಬಂದ ನಂತರ ನಾವು ಮತ್ತೊಮ್ಮೆ ಮಾಧ್ಯಮ ಮಿತ್ರರ ಜೊತೆಗೂಡಿ ದಿನಾಂಕವನ್ನು ಪ್ರಕಟಿಸ್ತೀವಿ. ಹಾಗಾಗಿ ದಯಮಾಡಿ ಎಲ್ಲ ಗಾಣಿಗ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಮಕ್ಕಳು ತಮ್ಮ ತಮ್ಮ ಅರ್ಜಿಗಳನ್ನು ನೀಡಿ ಪೋಷಕರು ಸಹ ಸಹಕರಿಸಬೇಕು. ಹಾಗೆ ವಿಶೇಷವಾಗಿ ನಮ್ಮ ಸಮಾಜದಲ್ಲಿ ಹೆಣ್ಣು ಗಂಡು ಸಿಗೋದು ಕಷ್ಟ ಆಗಿದೆ, ಅದು ಗಂಡುಗಳಂತೂ ಸಿಗೋದು ಬಹಳ ಕಷ್ಟ ಆಗಿದೆ. ಪ್ರಪ್ರಥಮ ಬಾರಿಗೆ ನಾವು ಒಂದು ವಧುವರ ಸಮಾವೇಶವನ್ನು ಪ್ರಾಯೋಗಿಕವಾಗಿ ಹಮ್ಮಿಕೊಂಡಿದ್ದೀವಿ. ಇವತ್ತೇನಾಗಿದೆ ಅಂದರೆ, ಪಾಪ ಗದ್ದೆ ಉಳ್ತಾನೆ ಅಂದರೆ ಹೆಣ್ಣು ಕೊಡಲ್ಲ, ಸ್ವಂತ ಮನೆ ಕೇಳ್ತಾರೆ, ಸರ್ಕಾರಿ ಕೆಲಸ ಕೇಳ್ತಾರೆ. ಬೇರೆಯವರೆಲ್ಲ ಎಲ್ಲಿ ಹೋಗ್ಬೇಕು? ಆಟೋ ಡ್ರೈವರ್ಗಳು ಎಲ್ಲಿ ಹೋಗ್ಬೇಕು? ಚಾಲಕರು ಎಲ್ಲಿ ಹೋಗ್ಬೇಕು? ರೈತರು ಎಲ್ಲಿ ಹೋಗ್ಬೇಕು? ಹೀಗಾಗಿ ನಾನು ಈ ಸಂದರ್ಭದಲ್ಲಿ ನಮ್ಮ ಸಮಾಜದ ಹೆಣ್ಮಕ್ಳಿಗೆ ಈಗ ಮೊನ್ನೆ ಬೆಂಗಳೂರಿನಲ್ಲಿ ಒಂದು ವಧುವರ ಸಮಾವೇಶ ನಡೀತು. 100 ಗಂಡು ಮಕ್ಕಳು ಬಂದಿದ್ರು, 176 ಹೆಣ್ಮಕ್ಳು ಪಟ್ಟಿ ನನ್ನ ಹತ್ರ ಇದೆ. ಎಲ್ಲರೂ ಹೆಣ್ಮಕ್ಳು ಓದಿದ್ದಾರೆ, 30 ವರ್ಷ ಆಗಿದೆ. ಹೆಣ್ಣು ಕೇಳೋಕೆ ಹೋದರೆ ನಮ್ಮ ಹುಡುಗಿಗೆ ಇನ್ನೂ 28 30 ಕಣಪ್ಪ, ಇನ್ನೂ ವಯಸ್ಸಾಗಲಿ ಅಂತಾರೆ. ಹಿಂದೆ ನಮ್ಮ ತಂದೆ ತಾಯಿಗಳ ಕಾಲದಲ್ಲಿ ಎಲ್ಲ ಜಲ್ದಿ 30 ವರ್ಷಕ್ಕೆಲ್ಲ ಮುಗ್ದೋಯ್ತಿತ್ತು. ಇವತ್ತು 30 ವರ್ಷ ಆದರೂ ಹೆಣ್ಮಕ್ಳು ಮದುವೆ ಆಗಿಲ್ಲ. ಅವರು BE ಓದೋರೆ, ಡಿಗ್ರಿ ಓದೋರೆ, ಗಂಡು ಮಕ್ಕಳು ತಂದೆ ತಾಯಿ ಅವರ ಹೊರೆ ಎಲ್ಲ ಹೊತ್ಕೊಂಡು ಪಾಪ ಇವತ್ತು ಒಂದು ಮಗು, ಒಂದು ಹೆಣ್ಣು, ಒಂದು ಗಂಡು. ಉದಾಹರಣೆಗೆ ನೀವುಗಳನ್ನೇ ಜವಾಬ್ದಾರಿ, ಸಂಸಾರ ಜವಾಬ್ದಾರಿನ ಹೊತ್ಕೊಂಡಿರ್ತೀರಿ ನೀವೆಲ್ಲ. ಸೊ ಸಂಸಾರ ನಡೆಸೋರು ಹೆಣ್ಮಕ್ಳು ಓದಿಸಿರ್ತಾರೆ. ಈಗ ಇತರೆ ಮಕ್ಕಳು ಏನಾಗಬೇಕು? ನನ್ನ ಒಂದು ಪ್ರಶ್ನೆ ಎಲ್ಲ ಸಮಾಜದಲ್ಲೂ ಇದೇ ಆಗಿದೆ. ಆದ್ದರಿಂದ ದಯಮಾಡಿ ಪೋಷಕರು ಹೆಣ್ಣು ಇರ್ತಕ್ಕಂಥವರು ದಯಮಾಡಿ ರೈತ ಆಗಲಿ ಇನ್ನೊಬ್ಬ ಆಗಲಿ ದುಡಿತಾವನ ಇಲ್ವಾ ಅಂತಕ್ಕಂಥ ಮುಸ್ಲಿಂ ಧರ್ಮದಲ್ಲಿ ಅವನು ಕೈಕಾಲು ಬಿಗಿಯಾಗೈತೆ, ಭುಜ ಬಿಗಿಯಾಗೈತೆ ಅಂದರೆ ಹೆಣ್ಣು ಕೊಟ್ಬಿಡ್ತಾರೆ. ನಾನು ಉದಾಹರಣೆಗೆ ನಾನೊಬ್ಬ ನಿವೃತ್ತ ಶಿಕ್ಷಕ.